ಸೇಡು ಸೇಡು ಸೇಡು. ಗಾಯಗೊಂಡ ಕಟ ಸರ್ಪಕ್ಕೆ ಹನ್ನೆರಡು ವರ್ಷ ಸೇಡು ತುಂಬಿಕೊಂಡಿದ್ದರೆ ಅವಮಾನಗೊಂಡ ಈ ರಣವ್ಯಾಘ್ರನಿಗೆ ಯುಗ ಯುಗದಲ್ಲಿ ಸೇಡು.
ನಾನು ಈ ರಾಜ್ಯದ ಮುಖ್ಯಮಂತ್ರಿ. ನಾನು ಮಾಡುತ್ತಿರುವ ಕೆಲಸ ಶ್ರೀಗಂಧದ ಮರಗಳನ್ನು ವಿದೇಶಕ್ಕೆ ಪಾರ್ಸಲ್ ಮಾಡುವ ಸ್ಮಗ್ಲರ್ ಮ್ಯಾನ್. ಈ ಕೆಲಸಕ್ಕೆ ಯಾವನಾದರೂ ಅಡ್ಡಿಪಡಿಸಿದರೆ ಅವರನ್ನು ಅಡ್ಡಡ್ಡಾಗಿ ಕಡಿದು ಹಾಕುವುದೇ ಈ ರಣವ್ಯಾಘ್ರನ ಧರ್ಮ. ಹಾ, ನನ್ನ ಆಳು ಗಂಧದ ತುಂಡುಗಳನ್ನು ಲಾರಿಯಲ್ಲಿ ಲೋಡ್ ಮಾಡಿದ್ದಾನೋ ಇಲ್ಲೋ ಯಾರಿಗೆ ಗೊತ್ತು? ಅಗ್ನಿ, ಲೇ ಅಗ್ನಿ!
ಹೇಳು ಒಡೆಯ.
ಶ್ರೀಗಂಧದ ತುಂಡುಗಳು ಲಾರಿಯಲ್ಲಿ ಲೋಡ್ ರೆಡಿಯಾಗಿದೆಯಾ?
ಇನ್ನು ಸ್ವಲ್ಪ ಬಾಕಿ ಇದೆ ಒಡೆಯ.
ಹಾ ಅಗ್ನಿ, ಗಂಧದ ತುಂಡು ಮುಗಿದ ನಂತರ ಅದರಲ್ಲಿ ಒಂದು ಲೈನ್ ನೀಲಗಿರಿ ತುಂಡು ಹಾಕಿ ಪ್ಯಾಕ್ ಮಾಡಿಬಿಡಿ.
Don't-
ತಿಳಿಯುತ್ತೇನೋ ಮಗನೇ?
ಆಯ್ತು ಒಡೆಯ, ಹಾಗೆ ಮಾಡುತ್ತೇನೆ. Don't worry. ಮಹಾರಾಷ್ಟ್ರದಲ್ಲಿ ಹಿಂದಿ ಕೇಸರಿ ಅರಣ್ಯದ ಹವಾ ಇದೆ, ಕರ್ನಾಟಕದಲ್ಲಿ ಹೆಲಿಕಾಪ್ಟರ್ ಪೈಸಾದ ಹವಾ ಇದೆ. ಆದ್ರೆ ಈ ಊರಿನಲ್ಲಿ ಈ ಆಕಳಿಗೆ ಹವಾ ಇದೆ. ನಾ ಬರುತ್ತೇನೆ.
ಒಡೆಯ, ಈ ಒಡೆಯ ಮಾಡುವ ಕೆಟ್ಟ ಕೆಲಸವನ್ನು ತಡೆಯುವ ಗಂಡು ಈ ಕಾಡಿನಲ್ಲಿ ಯಾವನು ಇಲ್ಲ.
ಗಂಡು ಮೆಟ್ಟಿದ ನಾಡಿನ ಗಂಡುಗಳಿಗೆ ಗಂಡು ಬಂದಾಯ್ತು ಒಡೆಯ, ಬಂದಾಯ್ತು.
ಏ! ಯಾರೋ ನೀನು?
ಟ್ಯಾಕಲ್ ಗ್ಯಾಂಗು ಹಿಂದೆ ಗನ್ನಿಟ್ಕೊಂಡು ಆಟ ಆಡೋದಲ್ವೋ ದಾದಾಗಿರಿ.
ನಾಡಿನ ಶೂರ, ಕಾಡಿನ ಧೀರ, ದೇಶಕ್ಕೆ ಸೈನಿಕ.
ಧೀರ ಸೂರ ಸೈನಿಕ. ಲೇ, ನಿಮ್ಮಂತ ಧೀರ ಸೂರ ಸೈನಿಕರನ್ನು ಸಾಕಷ್ಟು ನೋಡಿದ್ದಾನೆ ವ್ಯಾಘ್ರ ಕುಲದಲ್ಲಿ ಜನಿಸಿದ ಈ ರಣವ್ಯಾಘ್ರ. ಸುಮ್ಮನೆ ಯಾತಕ್ಕಾಗಿ ಬಂದೆ ಹೇಳು?
ಈ ದೇಶದ ಸಂಪತ್ತನ್ನು ರಕ್ಷಿಸಲು ಬಂದಿರುವೆ.
ಅಂದರೆ ನೀನಾಡುವ ಮಾತಿನ ಅರ್ಥ?
ಅಂದರೆ ಈ ಅರಣ್ಯದಲ್ಲಿರುವ ಶ್ರೀಗಂಧದ ಮರಗಳನ್ನು ವಿದೇಶಕ್ಕೆ ಪಾರ್ಸಲ್ ಮಾಡಲು ಬಿಡುವುದಿಲ್ಲ.
ಇದನ್ನು ಕೇಳಲು ನಿನಗೂ ನಿಮ್ಮ ಅಪ್ಪನಿಗೂ ಸಾಧ್ಯವಿಲ್ಲಲೇ ಬೋಳಿ.
ಭಿಕಾರಿ ನಾನಲ್ಲೇ ಕಾಂಡು ನನ್ನ ಮಗನೇ, ನಿಮ್ಮಂತ ಬಂಡ ಪುಂಡರನ್ನು ವಾಕ್ಯ ಬುದ್ಧಿ ಹೇಳಲು ಬಂದ ನಿನ್ನ ಪಾಲಿನ ಶಿಕಾರಿ ಈ ದೇವರಾಜ.
ಗೊತ್ತು ಬುದ್ಧಿ ಹೇಳುತ್ತೇನೆಂದು ಬಂದ ನಿಮ್ಮಂತ ಮಂದ ಬುದ್ಧಿ ಮಾನವರ ಮೇಲೆ ಕಾಲಿಟ್ಟು ನನ್ನ ವಜ್ರ ಮುಷ್ಟಿಯಿಂದ ಗುದ್ದಿ ರುದ್ರ ಭೂಮಿಯಲ್ಲಿ ಭದ್ರವಾಗಿ ಬೆರೆತು ಹೋಗಿದ್ದಾರೆ ಈ ರಣವ್ಯಾಘ್ರನ ಕಪಿ ಮುಷ್ಟಿಯಲ್ಲಿ.
ಏ ಗೋಮುಖ ವ್ಯಾಘ್ರ, ನಿಮ್ಮಂತ ಗೋಮುಖ ವ್ಯಾಘ್ರರನ್ನು ನಿನ್ನಂತ ಗೋಮುಖ ವ್ಯಾಘ್ರರ ಗರ್ವ ಕುಗ್ಗಿಸಿ ಭೂಗರ್ಭದಲ್ಲಿ ಹುಗಿದು ಒಗ್ಗಿ ಉಣ್ಣುವ ಗಂಡುಗಳಿಗೆ ಗಂಡು ಈ ದೇವರಾಜ.
ಗಂಡು ಕೊಡಲಿಯ ಗಂಡು. ಲೇ ಗಂಡು ಕೊಡಲಿಯನ್ನು ಈ ನನ್ನ ಏಳು ಬಾರಿನ ಬಂದುಕಿನ ಬಾಯಿಗೆ ಬಲಿಯಾಗಬೇಡ ಬಡವ. ಸುಮ್ಮನೆ ಮನೆಗೆ ಹೋಗು, ಈ ಸಿಂಹದ ವಿಷಯಕ್ಕೆ ತಲೆ ಹಾಕಬೇಡ.
ಹೇಳಿ ಹೆದರಿಕೆ ಹೇಳುವ ನಿಮ್ಮಂತ ಹಂದಿಗಳಿಗೆ ಹೆದರಿ ಹೋಗಲು ಹೇಳಿ ದೇವ.
ಹಿಡಿದ ಹಠ ಮುಂದಿಟ್ಟ ಹೆಜ್ಜೆ, ಹಿಂದೆ ಇಡುವವನಲ್ಲ ಈ ವ್ಯಾಘ್ರ. ನಿನ್ನ ದೇಹದ ರಕ್ತ ಹೊಳೆ ಹೊಳೆಯಾಗಿ ಹರಿಸುವುದೇ ಈ ದೇವನ ನಿರ್ಧಾರ.
ರಕ್ತ ಲೇ ಹೊಂಬ, ರಕ್ತ ಹರಿಸಲು ನಾನೇನು ಹೊತ್ತನೆಂದು ತಿಳಿದುಕೊಂಡಿರುವೆಯಾ ಕೊನ್ನೆ? ನಾನ್ಯಾರು ಗೊತ್ತಾ? ಈ ರಾಜ್ಯದ ಮುಖ್ಯಮಂತ್ರಿ.
ಲೇ ಬಂಡರಂಡೆ ಮಗನೇ, ನೀನು ಮುಖ್ಯಮಂತ್ರಿಯಾದರೇನು, ಪ್ರಧಾನಮಂತ್ರಿಯಾದರೆ ನನಗೇನು? ಈ ದೇವ ದೇಶದ್ರೋಹಿಗಳಿಗೆ ಶಿಕ್ಷೆ ಕೊಡಿಸುವುದೇ ನನ್ನ ಆದ್ಯ ಕರ್ತವ್ಯ ಮಗನೇ.
ಶಿಕ್ಷೆ. ಲೇ ದೇವ್ಯ, ಆಫ್ಟರ್ ಒಬ್ಬ ಹಳ್ಳಿ ಹುಂಬ ಈ ಸಿಎಂಗೆ ಶಿಕ್ಷೆ ಕೊಡಿಸುವಷ್ಟು ಆ ಕೆಪಾಸಿಟಿ ನಿನಗೆಲ್ಲಿಂದ ಬರಬೇಕು ಹೊಂಬ? ಸುಮ್ಮನೆ ಮನೆಗೆ ಹೋಗು, ಈ ಸಿಂಹದ ವಿಷಯಕ್ಕೆ ತಲೆ ಹಾಕಬೇಡ.
ಲೇ ಮಗನೇ ಭ್ರಷ್ಟ ಸಿಎಂ, ಹಳ್ಳಿ ಹುಬ್ಬ ಇನ್ನು ಈ ದೇಶ ಕಾಯುವ ವೀರಯೋಧ,
ಅಂದರೆ
ಮಿಲಿಟರಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ವೀರ ಸೈನಿಕ.
ಏ ಮರಿ, ನಿನ್ನದೇನಿದ್ದರೂ ಕಾಶ್ಮೀರ ಗಡಿಯಲ್ಲಿ ಪಾಕಿಸ್ತಾನದೊಂದಿಗೆ ತೋರಿಸು, ನನ್ನ ಮುಂದೆ ಅಲ್ಲಲೇ ಕುರಿ.
ಸೈನಿಕರಿಗೆ ಗಡಿಯಾದರೂ ಅಷ್ಟೇ, ಕಾಡಾದರೂ ಅಷ್ಟೇ, ನಾಡಾದರೂ ಅಷ್ಟೇ, ಈ ಸಂಪತ್ತನ್ನೆಲ್ಲ ಕಾಪಾಡುವುದು ಪ್ರತಿಯೊಬ್ಬ ಸೈನಿಕರ ಆದ್ಯ ಕರ್ತವ್ಯ ಮಗನೇ, ಕರ್ತವ್ಯ.
ಲೇ ಕರ್ತವ್ಯದ ಕೂಸೆ, ಅದೇನ್ ಕಿತ್ಕೋತೀಯ ಕಿತ್ತು, ನಾನು ನೋಡೇ ಬಿಡ್ತೇನೆ.
ನೀನು ಸಾಗಿಸುತ್ತಿರುವ ಶ್ರೀಗಂಧದ ಲಾರಿಗಳನ್ನು ಸೀಸ್ ಮಾಡಿಸದಿದ್ದರೆ ಈ ಸಮಾಜ ನನ್ನ ಸ್ವಂತ ಸೈನಿಕನಿಗೆ ಕೆಳಕ್ಕೆ ಹಾಕಿನಗಲಿ ಮಗನೇ. ನಾನ್ ಬರೋವರೆಗೂ ನಿನ್ನದೇ ದರ್ಬಾರ್, ನಾನ್ ಬಂದ್ಮೇಲೆ ನಂದೇ ಕಾರ್ಬಾರ್.
ಬರ್ತೀನಿ ಮಗನೇ, ಆಂಡೆ.
ಹುಲಿ ಪೇಟೆಗೆ ಹೋದ್ರು ಪೇಟೆನೆ ಹುಲಿ ಹತ್ರ ಬಂದ್ರು ಎದೆ ಬಗೆಯೋದು ಹುಲಿಯೇ. ಲೇ ತಿರುಬೋಕಿ ನನ್ನ ಮಗನೇ ದೇವ್ಯಾ, ಈ ಸೃಷ್ಟಿಯಲ್ಲಿ ಸಿಂಹ ಸ್ವಪ್ನವಾದ ಈ ಶ್ರೀಮಂತ ರಣವ್ಯಾಘ್ರನ ಮುಂದೆ ಸ್ವಪ್ನದ ಮಾತೆ. ನನ್ನೊಂದಿಗೆ ಎದೆಗೆ ಎದೆಗೊಟ್ಟು ನಿಲ್ಲುವ ಎದುರಾಳಿಗಳನ್ನು ಸದ್ದಿಲ್ಲದೆ ರುದ್ರ ಭೂಮಿಯಲ್ಲಿ ಭದ್ರ ಮಾಡುವುದೇ ಈ ರಣವ್ಯಾಘ್ರನ ದೃಢ ನಿರ್ಧಾರ. ಈ ಧರೆಗೆ ನಾನೇ ಈಶ್ವರ. ನನ್ನ ನೆರಳು ಆವರಿಸಿದರೆ ಈ ನಾಡೇ ಆಗೋದು ನಶ್ವರ. ಮಚ್ಚಾಕೋ ನನ್ನ ಮಕ್ಕಳಿಗೆ ಹೆದರಲಿಲ್ಲ, ಇನ್ನು ಈ ಸ್ಕೆಚ್ ಹಾಕೋ ಮಕ್ಕಳಿಗೆ ಹೆದರ್ತೀನ?